ದೂರದರ್ಶನ Chandana, ಇದು Kannada ವಾಹಿನಿ.
अस्सी करोड़ लोगों को मुफ्त राशन की सौगात है। एक नहीं, दो नहीं, ये पांच साल तक की बात है। मुफ्त में आपको अन्न मिलेगा, हर परिवार हर मंथ मिलेगा, कहीं भी किसी भी राशन की दुकान से मिलेगा।
ये मोदी की गारंटी है।
जी हाँ, प्रधानमंत्री गरीब कल्याण अन्न योजना के तहत एक जनवरी दो हज़ार चौबीस से आने वाले पाँच सालों तक गरीब और अंत्योदय परिवारों को हर माह मुफ्त राशन मिल रहा है।
मुसीबतों की छुट्टी, मोदी की गारंटी।
ತೋಟಗಾರಿಕೆ, ಹೈನುಗಾರಿಕೆ, ಜೇನು, ಅಣಬೆ, ರೇಷ್ಮೆ, ಮೀನು, ಹಸಿರು ಮೇವು, ಅರಣ್ಯ ಮರಗಳು, ಸಮಗ್ರ ಕೃಷಿಯನ್ನು ನಮಗುಣಪಡಿಸುವ ಕೃಷಿ ದರ್ಶನ, ಕೃಷಿ ದರ್ಶನ, ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ.
ದೊಣ್ಣೆ ಮೆಣಸಿನಕಾಯಿ ಒಂದು ಜನಪ್ರಿಯ ತರಕಾರಿ. ಇದು ತರಕಾರಿಗಳಲ್ಲೇ ಒಂದು ಅತ್ಯುತ್ತಮವಾದಂತಹ ತರಕಾರಿ ಅಂತಲೂ ಸಹ ಕರಿಬಹುದಾಗಿರುತ್ತೆ. ಏಕೆಂದರೆ ಇದು ಮಾನವರ ದೇಹ ಪೋಷಣೆಗೆ ಅಗತ್ಯವಾದಂತಹ ಎ ಮತ್ತು ಸಿ ಅನ್ನಾಂಗಗಳ ಜೊತೆಗೆ ಅನೇಕ ಲವಣಾಂಶಗಳನ್ನು ಒದಗಿಸುತ್ತೆ. ಇತ್ತೀಚಿನ ದಿನಗಳಲ್ಲಿ ವೈವಿಧ್ಯಮಯವಾದಂತಹ ಅಡುಗೆಗಳ ತಯಾರಿಕೆಯಲ್ಲಿ ಬಹಳವಾಗಿ ಈ ಒಂದು ದೊಣ್ಣೆ ಮೆಣಸಿನಕಾಯಿಯನ್ನು ಬಳಸಲಾಗುತ್ತೆ. ಆದುದರಿಂದ ಬೇಸಾಯ ಕೂಡ ನಮ್ಮ ರೈತ ಬಾಂಧವರಿಗೆ ಹೆಚ್ಚಿನ ಲಾಭವನ್ನ ತಂದುಕೊಡ್ತಾ ಇದೆ. ದೊಣ್ಣೆ ಮೆಣಸಿನಕಾಯಿಯನ್ನ ಬೆಳೆಯತಕ್ಕಂಥ ರೈತ ಬಾಂಧವರು ಬೀಜವನ್ನ ನೇರವಾಗಿ ತೋಟದಲ್ಲಿ ಹಾಗೆಯೇ ಬಿತ್ತಬಾರದು. ಎಪ್ಪತ್ತೈದು ಮೀಟರ್ ಉದ್ದ, ಒಂದೂವರೆ ಮೀಟರ್ ಅಗಲ ಮತ್ತು ಹತ್ತು ಸೆಂಟಿಮೀಟರ್ ಎತ್ತರದ ಸಸಿ ಮಡಿಗಳನ್ನು ತಯಾರಿಸಿಕೊಳ್ಬೇಕು. ಅವುಗಳಲ್ಲಿ ಬೀಜ ಬಿತ್ತಿ ಪಡೆದಂತಹ ಸಸಿಗಳು ಒಂದು ಹೆಕ್ಟೇರ್ ಪ್ರದೇಶಕ್ಕೆ ಬಿತ್ತನೆಗೆ ಬಳಸಬೇಕಾಗುತ್ತೆ. ಪ್ರತಿ ಸಸಿ ಮಡಿಗೆ ಮೂವತ್ತು ಕಿಲೋಗ್ರಾಂನಷ್ಟು ಕೊಟ್ಟಿಗೆ ಗೊಬ್ಬರ ಮತ್ತು ಅರ್ಧ ಕೆಜಿಯಷ್ಟು ಸಂಯುಕ್ತವಾದಂತಹ ರಸಗೊಬ್ಬರವನ್ನ ಕೊಟ್ಟು ನಾವು ಸಸಿಗಳನ್ನ ಆರೋಗ್ಯವಂತ ಸಸಿಗಳಾಗಿ ಬೆಳೆಸ್ಕೊಳ್ಬೇಕಾಗುತ್ತೆ. ಬೀಜಗಳನ್ನ ಬಿತ್ತತಕ್ಕಂತಹ ಪ್ರಾರಂಭದಲ್ಲಿ ಒಂದು ಪಾಯಿಂಟ್ ಎರಡು ಐದು ಗ್ರಾಂನಷ್ಟು ಪಾದರಸ ಸಂಯುಕ್ತ ರಾಸಾಯನಿಕದೊಂದಿಗೆ ಬೀಜೋಪಚಾರವನ್ನ ಮಾಡಿ ಎಂಟು ಸೆಂಟಿಮೀಟರ್ ಅಂತರದ ಸಾಲುಗಳಲ್ಲಿ ಬಿತ್ತನೆಯನ್ನ ಮಾಡಿಕೊಳ್ಬೇಕು.
ಬೇಸಿಗೆಯಲ್ಲಿ ಬೀಜ ಮೊಳಕೆ ಬರುವವರೆಗೆ ಮಡಿಗಳಿಗೆ ನೆರಳನ್ನು ಒದಗಿಸಬೇಕಾಗುತ್ತೆ. ಸಸಿ ಮಡಿಗಳನ್ನು ರಭಸವಾದಂತಹ ಮಳೆಯಿಂದ ರಕ್ಷಿಸಬೇಕು. ಸಸಿಗಳು ಐದರಿಂದ ಆರು ವಾರಗಳಲ್ಲಿ ಮುಖ್ಯ ಭೂಮಿಗೆ ನಾವು ನೆಡೋದಕ್ಕೆ ಸಿದ್ಧವಾಗಿರುತ್ತವೆ. ನೆಟ್ಟ ನಂತರ ಹೂ ಬರತಕ್ಕಂಥ ಹಂತದಲ್ಲಿ ಮೊದಲ ಹತ್ತರಿಂದ ಹದಿನೈದು ದಿವಸಗಳಲ್ಲಿ ಬರತಕ್ಕಂಥ ಮೊಗ್ಗುಗಳನ್ನು ಚಿವುಟಿ ತೆಗಿಬೇಕು. ಇದರಿಂದ ಇಳುವರಿಯಲ್ಲಿ ಹೆಚ್ಚಳವನ್ನು ನಾವು ಕಾಣಬಹುದಾಗಿರುತ್ತೆ. ಕೊಯ್ಲನ್ನು ಸಹ ಒಂದೇ ಬಾರಿಗೆ ಹೆಚ್ಚಾಗಿ ನಾವು ಕುಯ್ಯಬಹುದಾಗಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ಈ ದೊಣ್ಣೆ ಮೆಣಸಿನಕಾಯಿಯನ್ನ ರಕ್ಷಿತ ಬೇಸಾಯದಲ್ಲಿ ಅಂದರೆ ಹಸಿರು ಮನೆಗಳಲ್ಲಿ ಬೆಳೆದು ರೈತರು ಹೆಚ್ಚಿನ ಗುಣಮಟ್ಟವನ್ನು ವೃದ್ಧಿಗೊಳಿಸಿಕೊಂಡು ಹೆಚ್ಚಿನ ಇಳುವರಿಯನ್ನು ಪಡೆಯೋದ್ರ ಜೊತೆಗೆ ಅಧಿಕ ಲಾಭವನ್ನು ಸಹ ಗಳಿಸಬಹುದಾಗಿರುತ್ತೆ. ದೊಣ್ಣೆ ಮೆಣಸಿನಕಾಯಿಗೆ ಸೂಕ್ತವಾದಂತಹ ವಾತಾವರಣ ಅಂತಂದ್ರೆ ಹಗಲಿನಲ್ಲಿ ಮೂವತ್ತು ಮತ್ತು ರಾತ್ರಿ ವೇಳೆಯಲ್ಲಿ ಇಪ್ಪತ್ತು ಉಷ್ಣಾಂಶವಿರಬೇಕಾಗುತ್ತೆ. ಜೊತೆಗೆ ಶೇಕಡ ಐವತ್ತರಿಂದ ಅರವತ್ತರಷ್ಟು ತೇವಾಂಶವನ್ನು ಕಾಯ್ದುಕೊಳ್ಳೋದ್ರಿಂದ ಸಸ್ಯಗಳ ಬೆಳವಣಿಗೆಗೆ ಅತ್ಯುತ್ತಮವಾದಂತಹ ಹವಾಗುಣವನ್ನು ಒದಗಿಸ್ಕೊಡೋದ್ರ ಜೊತೆಗೆ ಹೆಚ್ಚಿನ ಇಳುವರಿಯನ್ನು ಪಡಿಬಹುದು. ಫಸಲಿನ ಗುಣಮಟ್ಟವೂ ಸಹ ಉತ್ತಮವಾಗಿರುತ್ತೆ.
ಮಣ್ಣು ಮತ್ತು ನೀರಿನ ಸಂರಕ್ಷಣೆಯ ಜೊತೆಯಾಗಿ ಖುಷ್ಕಿ ಬೇಸಾಯವನ್ನ ರೈತ ಬಾಂಧವರಿಗೆ ತಲುಪಿಸುತ್ತಾ ಖುಷಿಯನ್ನ ಮೂಡಿಸುತ್ತಿದೆ ಖುಷ್ಕಿ ಬೇಸಾಯ ಪ್ರಾಯೋಜನೆ. ಇಂದು ಖುಷ್ಕಿ ಬೇಸಾಯದ ತಾಂತ್ರಿಕತೆಗಳ ಕುರಿತಾಗಿ ವಿಷಯ ತಜ್ಞರಾದ ಡಾಕ್ಟರ್ ಮೂಡಲಗಿರಿಯಪ್ಪನವರು ಮಾಹಿತಿ ನೀಡಿದ್ದಾರೆ.
ಈ ಖುಷ್ಕಿ ಬೇಸಾಯ ಪ್ರಾಯೋಜನೆ ಸುಮಾರು ಅರವತ್ತು ವರ್ಷಗಳಿಂದ ಇಲ್ಲಿ ಸತತವಾಗಿ ರೈತರಿಗೋಸ್ಕರ ಪ್ರಯ ಸಂಶೋಧನಾ ತಾಕುಗಳನ್ನು ಅಭಿವೃದ್ಧಿಪಡಿಸಿ ರೈತರಿಗೆ ಒಂದು ತಾಂತ್ರಿಕತೆಯನ್ನು ಅಭಿವೃದ್ಧಿಪಡಿಸಿ ರೈತರ ಒಂದು ಬಾಗಿಲಿಗೆ ಮುಟ್ಟಿಸುವಂಥ ಕೆಲಸ ಮಾಡ್ತಾ ಇದೆ. ಈ ಒಂದು ಖುಷ್ಕಿ ಬೇಸಾಯ ಪ್ರಾಯೋಜನೆ ಸುಮಾರು ಅರವತ್ತು ವರ್ಷಗಳಿಂದ ನಿರಂತರವಾಗಿ ಮಣ್ಣು ಮತ್ತು ನೀರು ಸಂರಕ್ಷಣೆಯ ಸಲುವಾಗಿ, ಅದೇ ರೀತಿಯಾಗಿ ಕೃಷಿ ಹೊಂಡಗಳನ್ನು ಯಾವ ರೀತಿಯಾಗಿ ಕೃಷಿ ಹೊಂಡಗಳಲ್ಲಿ ಯಾವ ರೀತಿಯಾಗಿ ನೀರನ್ನು ಸೇರಿಸಿ ಅದರ ಒಂದು ಸದ್ಬಳಕೆ ಯಾವ ರೀತಿ ಮಾಡಬೇಕಂತ ಕೃಷಿ ಹೊಂಡಗಳ ನಿರ್ಮಾಣ ಬಗ್ಗೆ, ಅದೇ ರೀತಿಯಾಗಿ ಈ ನಮ್ಮ ಒಂದು ಆರು ಎಕರೆಯಲ್ಲಿ ಖುಷ್ಕಿ ಬೇಸಾಯ ಪ್ರಯೋಜನದಲ್ಲಿ ಈ ಕಿರು ಜಲಾನಯನ ಅಭಿವೃದ್ಧಿ ಯಾವ ರೀತಿ ಅಭಿವೃದ್ಧಿಪಡಿಸಬೇಕು ಅಂದರೆ ಈ ಇವತ್ತಿನ ದಿವಸ ಮಣ್ಣು ಮತ್ತು ನೀರಿಗೆ ಹೆಚ್ಚು ಯಥೇಚ್ಛವಾಗಿ ಅದರ ಸಂರಕ್ಷಣೆ ಹೇಗೆ ಯಾವ ರೀತಿ ಕ್ರಮಗಳನ್ನು ಅನುಸರಿಸಬೇಕು, ಮಣ್ಣನ್ನು ಯಾವ ರೀತಿ ಸಂರಕ್ಷಿಸಬೇಕು, ನೀರನ್ನು ಯಾವ ರೀತಿ ಸಂರಕ್ಷಿಸಬೇಕು, ಯಾವ ಯಾವ ವಿಧಾನಗಳನ್ನು ಅನುಸರಿಸಿ ಮಣ್ಣು ಕೊಚ್ಚಣೆಯನ್ನು ಕಡಿಮೆ ಮಾಡಬಹುದು, ಇದ್ರ ಬಗ್ಗೆ ಸಾಕಷ್ಟು ಸಂಶೋಧನೆ ನಡೀತಾ ಇದೆ. ಅದೇ ರೀತಿಯಾಗಿ ನಮ್ಮ ಒಂದು ಖುಷ್ಕಿ ಬೇಸಾಯ ಪ್ರಯೋಜನದಲ್ಲಿ ಮಣ್ಣು ಮತ್ತು ನೀರು ಒತ್ ನೀರು ಒತ್ತು ಕೊಡೋದಲ್ಲದೆ ಮಣ್ಣಿನ ಫಲವತ್ತತೆ ಕೂಡ ಸಾಕಷ್ಟು ಒತ್ತು ಕೊಟ್ಟಿದ್ದೀವಿ. ಇಲ್ಲಿ ಉದಾಹರಣೆಗೆ ಹೇಳ್ಬೇಕಾದ್ರೆ ಸುಮಾರು ನಲವತ್ತೈದು ವರ್ಷಗಳಿಂದ ನಿರಂತರವಾಗಿ ನಮ್ಮ ಒಂದು ಮಣ್ಣಿನ ಆರೋಗ್ಯ ಯಾವ ರೀತಿ ಕಾಪಾಡ್ಕೊಳ್ಳೋದಾಗಿ ಒಂದು ಹೆರಿಟೇಜ್ ಸೈಟ್ನ ಒಂದು ಮಣ್ಣಿನ ಫಲವತ್ತತೆ ಬಗ್ಗೆ ಸಂಶೋಧನೆ ಮಾಡ್ತಾ ಇದ್ವಿ. ಅಂದರೆ ಕೇವಲ ಸಾವಯವ ಗೊಬ್ಬರ ಹಾಕಿ ಅಥವಾ ಸಾವಯವ ಗೊಬ್ಬರ ಜೊತೆಗೆ ನಮ್ಮ ರಾಸಾಯನಿಕ ಗೊಬ್ಬರಗಳನ್ನು ಯಾವ ರೀತಿಯಾಗಿ ಉಪಯೋಗಿಸ್ಬೇಕು ಅನ್ನೋದು ಕೂಡ ಒಂದು ಪ್ರಾತ್ಯಕ್ಷಿಕೆಯನ್ನು ಸುಮಾರು ನಲವತ್ನಾಲ್ಕು ವರ್ಷಗಳಿಂದ ಆ ಮಣ್ಣಿನ ಒಂದು ಗುಣಧರ್ಮಗಳನ್ನು ಯಾವ ರೀತಿ ತುಲನೆ ಮಾಡಿ ನೋಡಿ ಆ ಮಣ್ಣಿನ ಸಾವಯವ ಇಂಗಾಲನ್ನು ಯಾವ ರೀತಿ ಹೆಚ್ಚಿಸಬೇಕು ಅನ್ನೋದು ಕೂಡ ಪ್ರಯೋಗ ಮಾಡ್ತಾ ಇದ್ವಿ. ಅದೇ ರೀತಿಯಾಗಿ ಬಹಳ ಮುಖ್ಯವಾಗಿ ಈ ಒಂದು ಖುಷ್ಕಿ ಬೇಸಾಯ ಒಂದು ಪ್ರಯೋಜನೆಯಲ್ಲಿ ಖುಷ್ಕಿ ಪ್ರದೇಶದಲ್ಲಿ ಅಂದರೆ ಗುಜರಾತ್ ಬಹುಶಃ ಬಿಟ್ಟರೆ ನಮ್ಮ ಕರ್ನಾಟಕ ರಾಜ್ಯ ಈ ಖುಷ್ಕಿ ಪ್ರದೇಶ ಜಾಸ್ತಿ ಇದ್ದು, ಇಂದ ಖುಷ್ಕಿ ಪ್ರದೇಶಕ್ಕೆ ಬೇಕಾಗುವಂತಹ ಬೆಳೆಗಳು, ಬೆಳೆ ಪದ್ಧತಿಗಳು ಅಂದರೆ ಯಾವುದೇ ಒಂದು ಸಿರಿಧಾನ್ಯ ಇರ್ಬೋದು, ಎಣ್ಣೆಕಾಳು ಬೆಳೆ ಇರ್ಬೋದು, ದ್ವಿದಳ ಧಾನ್ಯ ಇರ್ಬೋದು, ರಾಗಿ ಇರ್ಬೋದು. ನಮ್ಮ ಒಂದು ಖುಷ್ಕಿ ಬೇಸಾಯ ಪ್ರಾಯೋಜನೆ ರಾಗಿ ಆಧಾರಿತ ಒಂದು ಬೆಳೆ ಪದ್ಧತಿಗಳಿಗೆ ಜಾಕಷ್ಟು ಜಾಕಷ್ಟು ಒತ್ತು ಕೊಡ್ತಾ ಇದ್ದೀವಿ. ಇಂತಹ ಇದರಲ್ಲಿ ಯಾವ ಯಾವ ಬೆಳೆಗಳನ್ನು ಯಾವ ಯಾವ ಕಾಲಕ್ಕೆ ಬೆಳಿಬೇಕು ಅನ್ನೋದು ಕೂಡ ಈ ಒಂದು ನಮ್ಮ ಖುಷ್ಕಿ ಬೇಸಾಯ ತಾಂತ್ರಿಕ ಉದ್ಯಾನದಲ್ಲಿ ಸುಮಾರು ಅರವತ್ತು ತಾಂತ್ರಿಕತೆಗಳನ್ನು ಇಲ್ಲಿ ಅಭಿವೃದ್ಧಿಪಡಿಸಿವೆ ರೈತರಿಗೋಸ್ಕರ. ಅದೇ ರೀತಿಯಾಗಿ ನಾವು ಇಲ್ಲಿ ಕೃಷಿ ಉಪಕರಣಗಳು ಕೂಡ ಸಾಕಷ್ಟು ಒತ್ತು ಕೊಟ್ಟಿದ್ದೀವಿ. ಅಂದರೆ ಈ ಕೃಷಿ ಉಪಕರಣಗಳು ಕೂಡ ಉದಾಹರಣೆಗೆ ಹೇಳ್ಬೇಕಂದ್ರೆ ಇತ್ತೀಚೆಗೆ ನಮ್ಮ ಒಂದು ಆ ದಕ್ಷಿಣ ಭಾಗದಲ್ಲಿ ರಾಗಿ ಬೆಳೆನ ಸುಮಾರು ಏಳು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಏನು ಬೆಳೀತಾ ಇದ್ದೀವಿ, ಅಲ್ಲಿ ರೈತರು ಒಂದು ಬಿತ್ತನೆ ಕೂರಿಗೆಗೆ ಸಾಕಷ್ಟು ಒಂದು ಬಿತ್ತನೆಗೆ ಸಮಯ ಕೇವಲ ತೇವಾಂಶ ಕಡಿಮೆ ಇದ್ದಂಥ ಸಂದರ್ಭದಲ್ಲಿ ಯಾವ ರೀತಿ ಬಿತ್ತೋದು ಅಂದರೆ ಎತ್ತುಗಳ ಆಳ ಎತ್ತುಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅಂಥ ಒಂದು ಸಂದರ್ಭದಲ್ಲಿ ಈ ಕೃಷಿ ಯಾಂತ್ರೀಕರಣಕ್ಕೆ ಯಾವ ರೀತಿಯಾಗಿ ಹೆಚ್ಚಿನ ಒತ್ತು ಕೊಟ್ಟು ಇಂಥ ಒಂದು ಏಳು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿರ್ತಕ್ಕಂಥ ರಾಗಿ ಬೆಳೆಯನ್ನು ಈ ಸಂಯುಕ್ತ ಕೂರಿಗೆ, ಬೀಜ ಮತ್ತು ಗೊಬ್ಬರ ಬಿತ್ತಕ್ಕಂಥ ಸಂಯುಕ್ತ ಕೂರಿಗೆಯಿಂದ ಯಾವ ರೀತಿ ಬಿತ್ತಬೇಕು ಅನ್ನೋದು ಕೂಡ ಅದನ್ನು ಕೂಡ ನಾವು ಅಭಿವೃದ್ಧಿಪಡಿಸಿ ರೈತರಿಗೆ ಇವತ್ತಿನ ದಿವಸ ಕೃಷಿ ವಿಜ್ಞಾನ ಕೇಂದ್ರಗಳ ಮುಖಾಂತರ ರೈತರಿಗೆ ಪ್ರಚುತಪಡಿಸ್ತೀವಿ. ಸೊ ಹಾಗಾಗಿ ಈ ಒಂದು ಒಣ ಬೇಸಾಯ ಒಣ ಬೇಸ ಖುಷ್ಕಿ ಬೇಸಾಯ ಪ್ರಾಯೋಜನೆಯಲ್ಲಿ ಮಣ್ಣು ಮತ್ತು ನೀರು ಸಂರಕ್ಷಣೆ, ಮಣ್ಣಿನ ಆರೋಗ್ಯ, ಕಿರು ಜಲಾನಯನ ಅಭಿವೃದ್ಧಿ, ಅದೇ ರೀತಿಯಾಗಿ ಬೆಳೆ ಬೆಳೆ ಪದ್ಧತಿಗಳು, ಪರ್ಯಾಯವಾಗಿ ಪರ್ಯಾಯವಾಗಿ ಭೂಬಳಕೆ ಪದ್ಧತಿಗಳನ್ನು ಯಾವ ರೀತಿ ಮಾಡಬೇಕು, ಅದೇ ರೀತಿಯಾಗಿ ಪರ್ಯಾಯ ಬೆಳೆ ಪದ್ಧತಿಗಳನ್ನು ಯಾವ ರೀತಿಯಾಗಿ ರೈತರು ಅನುಸರಿಸಬೇಕು ಅಂತೇಳಿ ನಾವು ಈ ಒಂದು ಖುಷ್ಕಿ ಬೇಸಾಯ ಪ್ರಯೋಜನದಲ್ಲಿ ಒಂದು ಕೃಷಿ ತಾಂತ್ರಿಕ ಉದ್ಯಾನವನ ಅಂತ ನಿರ್ಮ ನಿರ್ಮಾಣ ಮಾಡಿದ್ವಿ. ಅಂದರೆ ಇದರಲ್ಲಿ ಸುಮಾರು ಅರವತ್ತು ತಾಂತ್ರಿಕತೆಗಳನ್ನು ರೈತರಿಗೋಸ್ಕರ, ರೈತರ ಒಂದು ಏಳಿಗೆಗೋಸ್ಕರ ಈ ಒಂದು ಕೃಷಿ ಉದ್ಯಾನವನವನ್ನು ನಾವು ಇಲ್ಲಿ ಖುಷ್ಕಿ ಬೇಸಾಯ ಪ್ರಯೋಜನದಲ್ಲಿ ಅಭಿವೃದ್ಧಿಪಡಿಸಿದ್ವಿ. ಅಂದರೆ ಇಲ್ಲಿ ರಾಗಿ ಆಧಾರಿತ ಬೆಳೆ ಪದ್ಧತಿಗಳು ಅಂದರೆ ರಾಗಿನ ಈಗ ಜುಲೈ ತಿಂಗಳಲ್ಲಿ ಬಿತ್ತಬೇಕಾದ್ರೆ ಯಾವ್ಯಾವ ತಳಿಗಳನ್ನು, ಆಗಸ್ಟ್ ತಿಂಗಳು ಬೇಕಾದರೆ ಯಾವ್ಯಾವ ತಳಿಗಳನ್ನು ಬಿತ್ತಬೇಕು ಅಂತ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ವಿ. ಅದೇ ರೀತಿಯಾಗಿ ಅಂತರ ಬೆಳೆಗಳು, ಅಂತರ ಬೆಳೆಗೂ ಇತ್ತೀಚಿನ ಒಂದು ದಿನಗಳಲ್ಲಿ ನಮ್ಮ ಮೆಕ್ಕೆಜೋಳ ರೈತರು ಜಾಸ್ತಿ ಬೆಳೆಯೋದ್ರಿಂದ ಮಣ್ಣಿನ ಫಲವತ್ತತೆ ಕ್ಷೀಣಿಸ್ತೈತೆ. ಅಂಥ ಒಂದು ಮಣ್ಣಿನ ಫಲವತ್ತತೆ ಕ್ಷೀಣಿಸ್ತ ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ಒಂದು ಬೆಳೆಗಳನ್ನು ಈ ತೊಗರಿ ಇರ್ಬೋದು, ಅಂದರೆ ಮಣ್ಣಿನ ಫಲವತ್ತತೆಗೆ ಹೆಚ್ಚು ಕೊಟ್ಟು ಮಣ್ಣಿನ ಫಲವತ್ತತೆ ಜಾಸ್ತಿ ಮಾಡಿಕೊಂಡು ಒಟ್ಟಾರೆ ಈ ಒಂದು ಮಿಶ್ರ ಬೆಳೆಗಳಿಂದ ಆದಾಯ ಜಾಸ್ತಿ ಆಗ್ತದೆ. ಅದೇ ರೀತಿಯಾಗಿ ಯಾವ ಯಾವ ಬೆಳೆಗಳು ಈ ಆಗಸ್ಟ್ ತಿಂಗಳ ತನಕನೂ ನಾವು ಒಂದು ವೇಳೆ ಮಳೆ ಬರಲಿಲ್ಲ ಅಂದರೆ ಆಗಸ್ಟ್ ತದನಂತರ ಕೂಡ ಪರ್ಯಾಯ ಬೆಳೆಗಳನ್ನು ಯಾವ ರೀತಿ ಬೆಳಿಬೇಕು, ದ್ವಿದಳ ಧಾನ್ಯ ಇರ್ಬೋದು. ದ್ವಿದಳ ಧಾನ್ಯ ಅಂದರೆ ನಾವು ಇಲ್ಲಿ ಹೆಬ್ಬಾಳ ಅವರೆ ಅಂತ ಅಭಿವೃದ್ಧಿಪಡಿಸಿದ್ವಿ ಅಂತಂದು ಬೆಳ್ಕೊಬೋದು. ಅದೇ ರೀತಿಯಾಗಿ ಇತ್ತೀಚೆಗೆ ಅಕ್ಕಿ ಅವರೆ ಅಂತ ಒಂದು ಒಂದು ಬೆಳೆಯನ್ನು ಅಭಿವೃದ್ಧಿಪಡಿಸಿದ್ವಿ. ಅಂಥ ಒಂದು ತಳಿಗಳನ್ನು ಕೂಡ ನಮ್ಮಲ್ಲಿ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಲಭ್ಯತೆ ಇದೆ, ಅಂಥ ಒಂದು ಬೆಳೆಗಳನ್ನ ಬೆಳಿಬೋದು. ಇನ್ನು ಎಣ್ಣೆ ಕಾಳುಗಳು ಬಂದಾಗ ಈ ಒಂದು ಆಗಸ್ಟ್ ತಿಂಗಳು ತದನಂತರ ಕೂಡ ಪರ್ಯಾಯವಾಗಿ ಈ ಹುಚ್ಚೆಳ್ಳು ಅನ್ನತಕ್ಕಂಥದ್ದು, ನೈಜರ್ ಅಂತ ಏನು ಹೇಳ್ತೀವಿ, ಈ ಹುಚ್ಚೆಳ್ಳಲ್ಲಿ ಕೂಡ ಎರಡು ತಳಿಗಳನ್ನು ನಮ್ಮ ಕೃಷಿ ವಿಶ್ವವಿದ್ಯಾಲಯ ಅಭಿವೃದ್ಧಿಪಡಿಸಿದೆ. ಅಂಥ ಒಂದು ತಳಿಗಳನ್ನು ನಾವು ಉಪಯೋಗಿಸ್ಬೋದು. ಅದೇ ರೀತಿಯಾಗಿ ಸಂಕರಣ ತಳಿ ಸೂರ್ಯಕಾಂತಿ, ಸೂರ್ಯಕಾಂತಿಯಲ್ಲಿ ಸಾಕಷ್ಟು ಸಂತ ಸಂಕರಣ ತಳಿಗಳನ್ನು ಮಾಡಿದ್ವಿ. ಕೆ ಬಿ ಎಸ್ ಎಸ್ ತೊಂಬತ್ತು, ಕೆ ಬಿ ಎಸ್ ಎಂಬತ್ತೆಂಟು ಕೂಡ ನಾವು ಬಿಡುಗಡೆ ಹಂತದಲ್ಲಿ ಇಂಥ ತಳಿಗಳನ್ನು ಹಾಕೋಬೋದು. ಅದೇ ರೀತಿಯಾಗಿ ಈ ಪೊಟೆನ್ಷಿಯಲ್ ಕ್ರಾಪ್ ಸಮರ್ಥ ಬೆಳೆಗಳಂತ ಏನು ಹೇಳ್ತೀವಿ, ಈ ಗ್ರೇನ್ ಅಮರ್ ಅಂತ ಇರ್ಬೋದು, ಚಿಯಾ ಇರ್ಬೋದು, ಕಿನೋವಾ ಇರ್ಬೋದು, ಇಂಥ ಬೆಳೆಗಳನ್ನು ಬೆಳಿಬೋದು. ಅದೇ ರೀತಿಯಾಗಿ ಈ ಒಂದು ನಮ್ಮ ಖುಷ್ಕಿ ಪ್ರದೇಶದಲ್ಲಿ ಈ ಮೇವಿಗೆ, ದನಗಳ ಒಂದು ಮೇವಿಗೆ ಕೂಡ ಸಾಕಷ್ಟು ತಳಿಗಳನ್ನು ಇಲ್ಲಿ ಪ್ರಚುತಪಡಿಸಿದ್ದೀವಿ. ಈ ಒಂದು ಖುಷ್ಕಿ ಉದ್ಯಾನವನದಲ್ಲಿ ರೈತರು ಈ ವರ್ಷ ನಮ್ಮ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರಿನಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಕೃಷಿ ಮೇಳದ ಒಂದು ಘೋಷವಾಕ್ಯ ಅಂತಂದರೆ ಈ ಸಮೃದ್ಧ ಕೃಷಿ, ವಿಕಸಿತ ಭಾರತ, ನೆಲ ಜಲ ಬೆಳೆ. ಅಂದರೆ ಇವಾಗ ಸ್ವಾಭಾವಿಕ ಸಂಪನ್ಮೂಲಗಳಿಗೆ ಜಾಸ್ತಿ ಒತ್ತು ಕೊಟ್ಟು ಈ ವರ್ಷ ನಮ್ಮ ಈ ಸಾಮ ಸ್ವಾಭಾವಿಕ ಸಂಪನ್ಮೂಲಗಳನ್ನು ಯಾವ ರೀತಿಯಾಗಿ ಸದ್ಬಳಕೆ ಬಳಸಬೇಕು, ಯಾವ ರೀತಿಯಾಗಿ ನಾವು ಈ ನೆಲ ಮತ್ತು ಮಣ್ಣನ್ನು ಮತ್ತು ಬೆಳೆಯನ್ನು ಕಾಪಾಡಿಕೊಳ್ಳೋಕೆ ಉದ್ದೇಶದಿಂದ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದು ಘೋಷವಾಕ್ಯ ಇಟ್ಕೊಂಡು ಸಾಕಷ್ಟು ಸಂಶೋಧನೆಯನ್ನು ಅಭಿವೃದ್ಧಿಪಡಿಸಿ ರೈತರಿಗೋಸ್ಕರ ಈ ಒಂದು ಖುಷ್ಕಿಯಲ್ಲಿ ಕೂಡ ಯಾವ ರೀತಿಯಾಗಿ ನಾವು ವಿವಿಧ ಬೆಳೆಗಳನ್ನು ಮಣ್ಣು ಮತ್ತು ನೀರಿನ ಸಂರಕ್ಷಣೆಗೆ ಒತ್ತು ಕೊಟ್ಟು ಯಾವ ರೀತಿಯಾಗಿ ಬೆಳೆಗಳನ್ನು ಬೆಳಿಬೇಕು ಅಂತೇಳಿ ಸುಮಾರು ನಲವತ್ತು ಎಕರೆ ಪ್ರದೇಶದಲ್ಲಿ ನಾವು ಈ ಒಂದು ಖುಷ್ಕಿ ಉದ್ಯಾನವನವನ್ನು ಅಭಿವೃದ್ಧಿಪಡಿಸಿದ್ವಿ. ದಯಮಾಡಿ ಈ ವರ್ಷ ರೈತರು ಇದರ ಸದುಪಯೋಗ ಪಡಿಸ್ಕೊಳ್ಬೇಕಂತ ಹೇಳ್ತಾ ಈ ಒಂದು ಖುಷ್ಕಿ ಉದ್ಯಾನ, ಖುಷ್ಕಿ ಬೇಸಾಯ ಪ್ರಾಯೋಜನೆಯಲ್ಲಿ ಖುಷ್ಕಿ ಉದ್ಯಾನವನದ ಬೇರೆ ಬೇರೆ ಬೆಳೆಗಳ ಬಗ್ಗೆ ಅದರಲ್ಲಿ ಕೂಡ ಇಲ್ಲೇ ಮುಖೇನ ಒಂದು ಭೇಟಿ ಕೊಟ್ಟಿದ್ದಾದರೆ ಖಂಡಿತ ಅವರಿಗೆ ಸಾಕಷ್ಟು ಲಾಭ ಸಿಗುತ್ತೆ.
ಖುಷ್ಕಿ ಬೇಸಾಯದಲ್ಲಿ ಅಭಿವೃದ್ಧಿಪಡಿಸಿರುವ ತಾಂತ್ರಿಕತೆಗಳನ್ನ ಸರಿಯಾದ ರೀತಿಯಲ್ಲಿ ಬಳಸಿದ್ದೇ ಆದಲ್ಲಿ ರೈತ ಬಾಂಧವರಿಗೆ ಖುಷ್ಕಿ ಬೇಸಾಯವು ವರವಾಗಬಲ್ಲದು.
ರೇಷ್ಮೆ ಎಷ್ಟು ನಯ, ಎಷ್ಟು ನಾಜೂಕು, ಮನಸೋಲದವರು ಇಲ್ಲವೇ ಇಲ್ಲ. ಹಾಗೆ ಇಂತಹ ರೇಷ್ಮೆ ಕೃಷಿಯು ಬಹಳ ನಾಜೂಕಿನದ್ದೇ. ಇಂತಹ ಕೃಷಿಯನ್ನೇ ನಂಬಿ ಯಶಸ್ಸು ಪಡೆದಿದ್ದಾರೆ ಈ ಪ್ರಗತಿಪರ ರೈತರು. ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದ ಆಲದಹಳ್ಳಿಯವರು ಇವರೇ ಎಂ ರಘು. ಎಷ್ಟು ಎಕರೆಯಲ್ಲಿ ರೇಷ್ಮೆ ಕೃಷಿ ಕೈಗೊಳ್ಳುತ್ತಿದ್ದಾರೆ ಎಂ ರಘು ಅವರು? ಯಾವ ರೀತಿಯಲ್ಲಿ ಕೃಷಿ ಭೂಮಿಯನ್ನ ವಿಭಾಗ ಮಾಡಿಕೊಂಡಿದ್ದಾರೆ? ಅವರ ಉದ್ದೇಶವೇನು? ಬನ್ನಿ ಅವರ ಮಾತುಗಳಲ್ಲೇ ಕೇಳೋಣ.
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಇವತ್ತೊಂದು ದಿವಸ ನಾವು ಹಾಸನ ಜಿಲ್ಲೆಯಲ್ಲಿರುವಂತಹ ಪ್ರಗತಿಪರ ರೈತ ಆಲದಹಳ್ಳಿ ರಘು ಅವರು ನಮ್ಮ ಜೊತೆಗಿದ್ದಾರೆ. ಅವರ ಅನುಭವಗಳನ್ನ ಇಂದಿನ ಕೃಷಿ ದರ್ಶನ ಕಾರ್ಯಕ್ರಮದಲ್ಲಿ ಕೇಳೋಣ. ರಘು ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ರಘು ಅವರೇ, ಈಗ ನೀವು ಆಲದಹಳ್ಳಿನಲ್ಲಿ ಈ ಒಂದು ಕೃಷಿಯನ್ನು ಮಾಡ್ಕೊಂಡು ಬರ್ತಾ ಇದ್ದೀರಾ. ಎಷ್ಟು ಜಮೀನಿದೆ, ಹೇಗೆ?
ಹ್ಞೂ ಸರ್, ನನಗೆ ಸುಮಾರು ನನಗೆ ಐದು ಎಕರೆ ಜಮೀನಲ್ಲಿ ನಾನು ರೇಷ್ಮೆ ಮಾಡಿದ್ದೀನಿ.
ಹ್ಮ್ ಹ್ಮ್
ಸ್ವಲ್ಪ ಲೀಜ್ಗೆ ಹಾಕಿಸ್ಕೊಂಡಿದ್ದೀನಿ.
ಹಾಂ ಹ್ಞೂ
ತುಂಬ ಜಮೀನು ನಮಗಿಲ್ಲ. ನಮ್ಮ ಸ್ವಂತ ಜಮೀನು ಬಂದು ಒಂದು ಎರಡು ಎಕರೆ ಇದೆ.
ಹ್ಞೂ ಹ್ಞೂ
ಒಂದು ಮೂರು ಎಕರೆ ಬೇರೆಯವ್ರ ಹತ್ರ, ಅಂದರೆ ಅವರು ವ್ಯವಸಾಯ ಮಾಡದೇ ಇರೋರ ಹತ್ರ ಲೀಜಿಗೆ ಪಡೆದು ನಾನು ರೇಷ್ಮೆಯಲ್ಲಿ ಉತ್ತಮ ಆದಾಯ ಇದೆ ಅಂತ ಕಂಡ ನಂತರ ಒಟ್ಟು ಒಂದು ಐದು ಎಕರೆ ಐದೂವರೆ ಎಕರೆ ಅಷ್ಟು ಜಮೀನಲ್ಲಿ.
ಹ್ಞೂ ಈ ಥರ ರೇಷ್ಮೆ ಬೆಳೆಯನ್ನು ಬೆಳೀತಾ ಇದ್ದೀರಾ. ಈ ಹುಳು ಸಾಕಾಣಿಕೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಈ ಥರ ರೇಷ್ಮೆ ಬೆಳೆಯನ್ನು ಬೆಳೀತಾ ಇದ್ದೀರಾ. ಈ ಹುಳು ಸಾಕಾಣಿಕೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಈಗ ನೀವೇ ಹೇಳಿದ್ರಿ ಕೃಷಿ ಕಾರ್ಮಿಕರ ಕೊರತೆ ಅಂತ ಅಂದ್ಬಿಟ್ಟು, ಇಷ್ಟು ಈಗ ಎಷ್ಟು ಎಕರೆಯಲ್ಲಿ ಮಾಡ್ತಿರುವಂಥದ್ದಾಗಿದ್ರೆ ಕೃಷಿ ಇದನ್ನ ರೇಷ್ಮೆ ಹುಳು ಸಾಕಾಣಿಕೆಯನ್ನು?
ಹೌದು ಸರ್, ಖಂಡಿತ. ಈಗ ಸರ್ ನೋಡಿ, ಒಂದು ನಂದು ಐದು ಎಕರೆ ಇದೆ.
ಹ್ಞೂ
ಐದು ಎಕರೆಯಲ್ಲಿ ಏನು ಮಾಡ್ತಿದ್ದೀನಿ ಸರ್ ಅಂದರೆ ಪಾರ್ಟೇಷನ್ ಮಾಡ್ಕೊಂಡಿದ್ದೀನಿ.
ಹ್ಞೂ
ಎರಡೂವರೆ ಎರಡೂವರೆ ಪಾರ್ಟೇಷನ್ ಕರೆಕ್ಟಾಗಿ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಎರಡೂವರೆ ಎಕರೆಗೆ ಒಂದು ಬ್ಯಾಚ್ ಮೇಯಬೇಕು. ಫಾರ್ಟಿ ಫೈವ್ ಡೇಸ್ ಅಂದರೆ ನಲವತ್ತೈದು ದಿನಗಳಲ್ಲಿ ಒಂದು ಬ್ಯಾಚ್ ಮೇಯಿಸ್ತೀನಿ.
ಹ್ಞೂ ಹ್ಞೂ
ಇನ್ನೊಂದು ನಲವತ್ತೈದು ದಿವಸ ನೆಕ್ಸ್ಟು ಇದು ಕಟಾವಾಗಿ ಮಾರ್ಕೆಟ್ ಮುಗಿದ ಮೇಲೆ ಮನೆಯೆಲ್ಲ ಸಿಂಪಡಣೆ ಎಲ್ಲ ಹೇಳ್ದಾಗೆ ಮೊದಲೇ ಹೇಳ್ದಾಗೆ ಅದೆಲ್ಲ ವಾಶ್ ಮಾಡಿ ಇನ್ನೊಂದು ಬೆಳೆಗೆ ಅಂದರೆ ನಿರಂತರವಾಗಿ ರೇಷ್ಮೆಯಲ್ಲಿ ನಾನು ತೊಡ್ಕೊಂಡಿದ್ದೀನಿ.
ಹ್ಞೂ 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 ಹಾಂ, ಅಂದರೆ ಒಟ್ಟಿನಲ್ಲಿ ನೀವು ಹೇಳ್ತಿರೋದು ಎರಡೂವರೆ ಎರಡೂವರೆ ಎಕರೆ ಅಂತ ಹೇಳಿದ್ರಲ್ಲ, ಇದ್ರ ಜೊತೆಗೆ ಏನಾದರೂ ಬೇರೆ ಬೆಳೆದಿರುವಂಥದ್ದು ಏನಾದರೂ ಇದೆಯಾ ಹೇಗೆ?
ಅಂದರೆ ಗ್ಯಾಪ್ ಇಲ್ಲ, ಎರಡು ಬ್ಯಾಚು. ಹಾಂ ಹೌದು ಹೌದು ಹೌದು, ಅದನ್ನು ಡಿವೈಡ್ ಮಾಡ್ಕೊಂಡು ಸರ್ ಇದೇ ಮಾ ಇತ್ತು ಮುಂಚೆ, ಬಟ್ ಆವಾಗ ರೇಷ್ಮೆ ನಾನು ಮಾಡಿರ್ಲಿಲ್ಲ, ಕಬ್ಬು ಮಾಡಿದ್ದೆ.
ಹಾಂ ಹ್ಞೂ ಹಾಂ ಹಾಂ
ಕಬ್ಬಲ್ಲಿ ಸರ್ ವರ್ಷಗಟ್ಟಲೆ ಕಾಯಬೇಕು. ರೇಷ್ಮೆ ಆಗಲ್ಲ ಸರ್. ಇದು ರೇಷ್ಮೆ ಹೇಗೆ ಅಂದರೆ ಮನೇಲಿ ಫಿಕ್ಸೆಡ್ ಇಟ್ಟಂಗೆ ದುಡ್ಡು.
ಹ್ಞೂ ಹ್ಞೂ
ಡಬಲ್ ಹೈಬ್ರಿಡ್ ಮಾಡಿದ್ರೆ ಇನ್ನೂರು ಮೊಟ್ಟೆ ಒಬ್ಬ ಗಂಡ ಹೆಂಡ್ತಿ ಅವ್ರ ಮನೇಲಿ ಇಬ್ಬರೇ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಕೊನೆಯ ಹಂತದಲ್ಲಿ ಒಬ್ಬರು ಲೇಬರ್ ಇದ್ದರೆ ಸಾಕು.
ಹ್ಞೂ
ಯಾವಾಗಿಂದ ನಾಲ್ಕನೇ ಜರದಿಂದ ಎದ್ದು ಎರಡು ದಿವಸ ಅದು ಆದಮೇಲೆ ಐ ಮೂರು ದಿವಸಗಳ ನಂತರ ಇಬ್ಬರು ಒಬ್ಬರು ಹೆಲ್ಪರ್ ಆದರೆ ಇನ್ನೂರು ಮೊಟ್ಟೆ ಗಂಡ ಹೆಂಡತಿ ಇಬ್ಬರು ಫ್ಯಾಮಿಲಿ ಮೇಂಟೈನ್ ಮಾಡ್ಬೋದು.
ಹ್ಞೂ ಹ್ಞೂ ಹಾಂ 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 ಹಾಗಿದ್ರೆ ನಿಮ್ಗೆ ಇದನ್ನೇ ಮಾಡಬೇಕು, ರೇಷ್ಮೆ ಹುಳು ಸಾಕಾಣಿಕೆನೇ ಮಾಡಬೇಕು ಅಂತ ಅನ್ಸಿದ್ದು ಹೇಗೆ?
ಹಾಂ ಹೇಗೆ ಸರ್, ಈಗ ಅಂದರೆ ಹೂವದಲ್ಲಿ ಲಾಸ್ ಆಯಿತು ಅಂತ ಒಂದು ಮಧ್ಯೆ ಒಂದು ಹೇಳ್ತಿದ್ದೀನಿ.
ಹೇಗೆ ಮಾಹಿತಿ
ಆ ಲಾಸ್ ಆದಾಗ ನಮ್ಮ ಸ್ನೇಹಿತರು ಇಲ್ಲಿ ಬಂದಿದ್ದಾರೆ, ಅವ್ರ ಹತ್ರ ಕುತ್ಕೊಂಡು ಈ ಥರ ಆಗೋಯ್ತು, ಇಷ್ಟು ಲಾಸ್ ಆಯಿತು ಅಂತ ಅವ್ರ ಮಂತ್ರ ಡಿಸ್ಕಸ್ ಮಾಡ್ತಾ ಇದ್ದೆ.
ಹಾಂ ಹಾಂ ಹ್ಞೂ ಹ್ಞೂ
ಅವರು ರೇಷ್ಮೆ ಹಾಕಿದ್ರು. ಬಟ್ ಅವ್ರು ಹೇಳಿದ್ರು, ಮೂವತ್ತು ಜನ ಲೇಬರ್ ತರ್ತಿದ್ದೆ ಹೂವು ಕೊಯ್ಯೋಕ್ಕೆ ಒಂದು ದಿವಸಕ್ಕೆ, ಟನ್ಗಟ್ಟಲೆ ಮಾಡ್ತಿದ್ದೆ, ಅದು ಎಕರೆಗಟ್ಟಲೆ ಬೆಳೆದಿದೆ.
ಹ್ಞೂ ಹ್ಞೂ
ಅವು ಇಷ್ಟೊಂದು ಲೇಬರ್ ಎಲ್ಲ ತರ್ತಿದ್ದೀಯಾ ನೀನು, ರೇಷ್ಮೆನ ಮಾಡ್ಬೋದು, ನೀನು ಬರೀ ಐದು ಜನ ಲೇಬರ್ ಇಟ್ಕೊಂಡು ಸಾಕು, ಮೂವತ್ತು ಜನದಲ್ಲಿ ಇಪ್ಪತ್ತೈದು ಜನ ಬಿಟ್ಬಿಡು, ಐದು ಲಕ್ಷ ಜನ ಕರ್ಕೊಬಂದು ಮಾಡು, ಈ ಥರ ಹೈಟೆಕ್ ಮಾಡ್ಬೋದು, ನಾವು ಮಾಡ್ತಾ ಇದ್ದೀವಿ, ಇದು ಲಾಸ್ ಅಂತೂ ಬರಲ್ಲ ನಿಮಗೆ.
ಹ್ಞೂ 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 ಹ್ಞೂ
ನಾನೇನು ನಿಮ್ಗೆ ಹೇಳಿದೆ, ಎಂಟು ಬೆಳೆಯಲ್ಲಿ ಒಂದು ಬೆಳೆ ಬಿಟ್ಬಿಡು, ಏಳು ಬೆಳೆ ಲೆಕ್ಕ ಹಾಕೊಂಡ್ರು ಮಕ್ಕಳು ಓದ್ಸೋಕ್ಕೆ, ನಿಮ್ಮ ಖರ್ಚಿಗೆ, ವೆರ್ಚಿಗೆ, ಜೀವನಕ್ಕೆ ಅಫಿಷಿಯಲ್ ಜೀವನ ಮಾಡ್ಬೋದು.
ಹ್ಞೂ ಹ್ಞೂ
ಯಾವುದೋ ಒಂದು ಟ್ಯಾಕ್ಸಿ ಓಡ್ಸೋಕೆ ಹೋದರೆ ಇಪ್ಪತ್ತೈದು ಸಾವಿರ ಸಂಬಳ ಕೆಲಸ ಮಾಡ್ತಾರೆ ರೈತರು.
ನಿಜ.
ಮಾಡಿ ಇಲ್ಲಿ ತಂದೆ ತಾಯಿ ನೋಡಿಕೊಂಡು ರೈತರು ಸಂಪೂರ್ಣವಾಗಿ ಈ ಬೆಳಗ್ಗೆ ಎದ್ದು ಒಳ್ಳೆ ವಾತಾವರಣ ತಗೊಂಡು ಕೆಲಸ ಮಾಡಿ ಆರೋಗ್ಯ ಚೆನ್ನಾಗಿರುತ್ತೆ, ಮಾಡ್ಬೋದು.
ಹಾಗಿದ್ರೆ ಇದರ ಜೊತೆಗೆ ಈಗ ನೀವು ಲಾಭ ಬರಬೇಕು ಅಂತಂದರೆ ಇದರ ಸಾಕಾಣಿಕೆ ಹೇಗೆ ಮಾಡ್ತಿದ್ದೀರಾ?
ಹ್ಞೂ ಖಂಡಿತ ನೋಡಿ, ವರ್ಷಕ್ಕೆ ಒಂದು ಸಲ ಕೊಟ್ಟಿಗೆ ಗೊಬ್ಬರ ಅಂತೂ ಹಾಕ್ಲೇಬೇಕು ರೈತರು.
ಹಾಂ ಹ್ಞೂ ಹ್ಞೂ
ನನಗೆ ಸಮಸ್ಯೆ ಐತೆ, ಸಾಲ ಐತೆ, ನನಗೆ ಯಾರೋ ಬಡ್ಡಿ ಕಟ್ಟಬೇಕು, ಅದನ್ನು ತೋಟ ಕೇಳಲ್ಲ, ಹುಳು ಕೇಳಲ್ಲ, ಅದಕ್ಕೇನು ಗೊತ್ತಿಲ್ಲ, ಅದು ಮಗು ಥರ.
ಹ್ಞೂ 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 ಹ್ಞೂ
ಅದು ನಾವು ಹೆಂಗೆ ಮಕ್ಕಳನ್ನ ಆರೈಕೆ ಮಾಡ್ತೀವಿ ಹಾಗೆ ತೋಟದಿಂದ ಫಸ್ಟ್ ನಾವು ಇದಕ್ಕೆ ಒತ್ತು ಕೊಡಬೇಕು.
ಹ್ಞೂ
ವರ್ಷಕ್ಕೆ ಒಂದು ಸಲ ಕಂಪಲ್ಸರಿ ಗೊಬ್ಬರ ಹಾಕಬೇಕು, ಏನು ಕೊಟ್ಟಿಗೆ ಗೊಬ್ಬರ.
ಹ್ಞೂ ಹ್ಞೂ
ಅದನ್ನೇ ನಾನು ನೋಡಿ ಈಗ ಎಂಟು ಮೂರು ಮಾಡ್ಕೊಂಡಿದ್ದೀನಿ.
ಹಾಂ, ಅಲ್ಲ, ಇದು ಕೊಟ್ಟಿಗೆ ಗೊಬ್ಬರ ಅಂತಂದ್ರಲ್ಲ ಮೊದಲನೇದಾಗಿ, ಆ ಕೊಟ್ಟಿಗೆ ಗೊಬ್ಬರ ಹೇಗೆ ನೀವು ತಯಾರು ಮಾಡ್ಕೋತೀರಾ ಅಥವಾ ಹೊರಗಡೆಯಿಂದ ತರಿಸ್ತೀರಾ ಹೇಗೆ?
ರ ಹಾಂ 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 ಸರಿ, ಹೌದು. ಈಗೇನಾಗಿದೆ, ರೈತರುಗಳು ಗೊಬ್ಬರಗಳು ಸಿಗೋದಿಲ್ಲ ಸಾಮಾನ್ಯ, ಎಲ್ಲರೂ ಕೂಡ ಅವ್ರವ್ರ ತೋಟಕ್ಕೆ ಹಳ್ಳಿಗಳಲ್ಲಿ ಅವ್ರವರೇ ಹಾಕೊಳ್ತಾರೆ.
ಹಾಂ, ಹೀಗೆ.
ಯಾರೋ ನೂರಕ್ಕೆ ಒಬ್ಬರ ಇಬ್ಬರು ಕೊಡ್ತೀನಿ ಅಂತಾರೆ, ಆ ಕೊಡೋ ಗೊಬ್ಬರಕ್ಕೆ ಫೈಟ್ ಮಾಡ್ತಾ ಇರ್ತಾರೆ. ಹಂಗಾಗಿ ಕೆಲವ್ರು ಏನು ಮಾಡೋರು, ರೈತರು ಅವರೇ ದನ ಕರುಗಳು ಕಟ್ಕೊಂಡಿದ್ದಾರೆ. ಅದು ನಾನು ಮಾಡೋಕ್ಕಾಯ್ತಿಲ್ಲ, ಯಾಕೆಂದ್ರೆ ನನಗೆ ಲೇಬರ್ ಅಭಾವ ಇರೋದ್ರಿಂದ ನಾನು ಮಾಡೋಕ್ಕಾಯ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾನು ಕೊಂಡ್ಕೊಂತೀನಿ, ಕುರಿ ಗೊಬ್ಬರ ಬರುತ್ತೆ ಚೀಲದಲ್ಲಿ, ಅದನ್ನು ಕೊಂಡ್ಕೊತಾ ಇದ್ದೀನಿ. ಅದನ್ನು ಏನು ಮಾಡ್ತಿದ್ದೀನಿ, ಒಂದು ಮಂಕ್ರಿಗೆ ಸುರ್ಕೊಂಡು ಕಸ ತುಂಬ ಹಾಕೋಂಥ ಪ್ಲಾಸ್ಟಿಕ್ ಮಂಕ್ರಿಲಿ ಒಂದು ಎರಡು ಬುಡದ ಮಧ್ಯ, ಅದ್ರ ಮಧ್ಯ ಅಲ್ಲ, ಇಲ್ಲಿ ಸರ್ ನೋಡಿ, ಇಲ್ಲಿ ಒಂದಡಿ ಬಿಟ್ಟು ಇಲ್ಲಿ ಒಂದು ಮಂಕ್ರಿ ಹಾಕ್ತೀನಿ.
ಹ್ಞೂ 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 ಹಾಂ ಹ್ಞೂ
ಇದು ಉಳುಮೆ ರೋಟ್ರ್ ವೇಟ್ರ್ ಕಳ್ಳು, ಇದು ಮಲ್ಚಿಂಗ್ ಮಾಡಿದಾಗ ಏನಾಗುತ್ತೆ, ಮಣ್ಣೊಳಗೆ ಮಿಕ್ಸ್ ಆಗುತ್ತೆ, ಆ ಎರಡು ಗಿಡಕ್ಕೂ ಹೋಗುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಆಗ ನಮಗೆ ಇಲಾಖೆಯಲ್ಲಿ ಹೇಳಿದ್ದಾರೆ ಫರ್ಟಿಲೈಸರ್ಸ್ ಗೊಬ್ಬರ ಒಂದು ಸ್ವಲ್ಪ ಹಾಕಬೇಕು ಕೊಟ್ಟಿಗೆ ಗೊಬ್ಬರ ಜೊತೆ ಅಂತ.
ಹ್ಞೂ ಹಾಂ ಹ್ಞೂ
ಅದನ್ನು ತಂದು ನಾವು ಒಂದು ಎಕರೆಗೆ ಐದು ಮೂಟೆ ಥರ, ಐದು ಮೂಟೆ ಹಾಗೆ ಒಂದು ಎರವೇಶನ್ ಹತ್ತು ಕೆ ಜಿ ಡಿಫ್ರೆನ್ಸ್ ಆಗ್ಬೋದು.
ಹ್ಞೂ ಹ್ಞೂ
ಎಕರೆ ಅಂದಮೇಲೆ ನಾವು ರೈತರು ಒಂಚೂರು ಜಾಸ್ತಿನೂ ಹಾಕಿರ್ತೀವಿ, ಕಮ್ಮಿನೂ ಇರ್ತದೆ.
ಸರಿ.
ಆಗ ಏನು ಮಾಡ್ತೀವಿ, ಹಾಕ್ತಿದ್ದೀವಿ ಅದನ್ನು ಆ ಓಳೆ ಒಳಗಡೆ ಹಾಕ್ಬಿಡ್ತೀವಿ.
ಹ್ಞೂ ಹ್ಞೂ
ಮತ್ತು ಕಲ್ಟಿವೇಟ್ರ್ ಅಂತ ಬರುತ್ತೆ ಒಂಬತ್ತಲ್ಲಿಂದು, ಅದು ಒಂದು ಸ್ವಲ್ಪ ಮಟ್ಟವಾಗಿ ಮುಚ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಆಗ ಅದು ಒಡೆದಾಗ ಏನಾಗುತ್ತೆ, ಗೊಬ್ಬರ ಅದ್ರೊಳಗಡೆ ಸೇರ್ಕೊಳ್ಳುತ್ತೆ.
ಹ್ಞೂ ಈಗ ಈ ಗಿಡಗಳನ್ನು ಹಾಕಿದಿರಲ್ಲ, ಹಿಪ್ಪನೇರಳೆ ಗಿಡ, ಇದು ಯಾವ ಒಂದು ಇದಕ್ಕೆ ಸೇರಿ ತಳಿ ಯಾವುದು?
ಹ್ಞೂ ಹ್ಞೂ ತಳಿ ತಳಿ ಹಾಂ ನೋಡಿ, ಇದು ಫಸ್ಟು ಬೇರೆ ಬೇರೆ ತಳಿ ಇದೆ.
ಹ್ಞೂ
ಇದು ವಿ ಒನ್ ತಳಿ.
ಹ್ಞೂ
ಇದು ನಮಗೆ ಇಲಾಖೆಯಲ್ಲಿ ನಮಗೆ ಗೈಡ್ ಮಾಡಿದ್ದಾರೆ.
ಹ್ಞೂ
ಇದು ತುಂಬ ಎಲೆ ಕೂಡ ಗ್ರೌತ್ ಆಗಿರುತ್ತೆ. ತುಂಬ ನೋಡಿ, ಈಗ ನೋಡಿ ಎಷ್ಟು ಕಡ್ಡಿ ಇದೆ, ಇದನ್ನೆಲ್ಲ ಬಿಡಲ್ಲ, ಯಾವ್ದು ಬೇಡ ಚಿಕ್ಕ ಚಿಕ್ಕದೇ ಅದನ್ನು ತೆಗಿಸ್ತೀವಿ, ಯಾವ್ದು ಚೆನ್ನಾಗಿದೆ ಅದನ್ನು ಬಿಡ್ಕೋತೀವಿ. ಅದು ಗ್ರೌತ್ ಆಗಿ ಡೆವಲಪ್ ಆಗಿ ಚೆನ್ನಾಗಿ ಬರುತ್ತೆ. ಇದಕ್ಕೆ ಇನ್ನೂ ಗೊಬ್ಬರ ಕೊಟ್ಟಿಲ್ಲ, ಈಗಿದೆ. ಗೊಬ್ಬರ ಕೊಟ್ಟರೆ ಇನ್ನೂ ಕೂಡ ನಿಮಗೆ ತುಂಬ ಗ್ರೌತ್ ಕಾಣಿಸುತ್ತೆ. ಒಂದು ಫಿಫ್ಟೀನ್ ಡೇಸಲ್ಲಿ ಇನ್ನೂ ಗ್ರೌತ್ ಆಗಿಬಿಡುತ್ತೆ. ಗೊಬ್ಬರ ಕೊಟ್ಟು ಒಂದು ಮ್ಯಾಕ್ಸಿಮಮ್ ಒಂದು ತರ್ಟಿ ಡೇಸ್ ಆದಮೇಲೆ ನಾವು ಹುಳಕ್ಕೆ ಸೊಪ್ಪು ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ರೈತರು ಇದು ನೀವು ಕ್ಯಾಮ್ರಾದಲ್ಲಿ ನೋಡಿ ಏನು ಅಂತ ಅನ್ಕೊಂತ ಇರ್ಬೋದು. ನೋಡಿ, ಅಲ್ಲೊಂದು ಡೋರ್ ಇಟ್ಟಿದ್ದೀನಿ. ರೀಲಿಂಗ್ ಹೌಸ್ಗೆ ಕಂಪಲ್ಸರಿ ಎರಡು ಡೋರ್ ಇರಲೇಬೇಕು. ಮತ್ತು ಯಾವುದೇ ರೇಷ್ಮೆ ಮನೆ ಮಾಡಿದ್ರು ರೈತರು ಸ್ಟೋರ್ ಮಾಡ್ಕೊಳ್ಳಿಕ್ಕೆ, ಸೊಪ್ಪು ಸ್ಟೋರ್ ಮಾಡ್ಕೊಳ್ಳಿಕ್ಕೆ ಜಾಗ ಇಟ್ಕೊಳ್ಳಿ. ಹೇಗೆ ಅಂದರೆ ಊಜಿ ನಿಯಂತ್ರಣ ಮಾಡಬೇಕು ನಾವು. ಹೇಗೆ ಅಂದರೆ ಊಜಿ ಒಡೆಯೋದು, ಔಷಧಿ ಇಡೋದು ನೆಕ್ಸ್ಟ್ ಅಂತ, ಎರಡನೇ ಹಂತ. ಫಸ್ಟ್ನೇ ಅಂತ ನಾವು ಮಾಡಬೇಕಾಗಿರೋದು ಏನು ಅಂದರೆ ಸೊಪ್ಪನ್ನು ಶೇಖರಣೆ ಮಾಡೋ ಜಾಗನ ಮಾಡಿಟ್ಕೋಬೇಕು. ನೇರವಾಗಿ ತೋಟದಿಂದ ತರೋ ಸೊಪ್ಪನ್ನು ನಾವು ರೇಷ್ಮೆ ಮನೆ ಒಳಗಡೆ ತಗೊಂಡು ಹೊಂಟೋಗ್ಬಿಟ್ರೆ ಊಜಿ ನಮ್ಮ ಹಿಂದೆಗಡೆನೆ ಸೊಪ್ಪು ಒಳಗಡೆನೆ ಬರುತ್ತೆ. ಎಲ್ಲರೂ ನೋಡಿರ್ತೀರ ರೈತರು. ಬಟ್ ನೀವೇನು ಮಾಡಬೇಕು, ಈ ಸ್ಟೋರ್ ಮಾಡ್ಕೊಬೇಕು. ಸ್ಟೋರ್ ಮಾಡ್ಕೊಂಡು ಇದಕ್ಕೊಂಥರ ಇಲ್ಲೊಂದು ಡೋರ್ ಮಾಡಿ ಇಟ್ಕೋಬೇಕು. ರೀಲಿಂಗ್ ಹೌಸ್ಗೆ ಆಚೆ ಸೊಪ್ಪು ಸ್ಟೋರೇಜ್ ರೂಮ್ಗೆ ಎರಡಕ್ಕೂ ಒಂದು ಮಧ್ಯೆ ಒಂದು ಪಾರ್ಟೇಷನ್ ಮಾಡಿಕೊಂಡು ಅದಕ್ಕೆ ಈ ಥರ ಫ್ರೇಮ್ ಮಾಡಿಕೊಂಡು ಇದಕ್ಕೊಂದು ಮೆಸ್ ಹಾಕೋಬೇಕು. ನೀವು ಸೊಪ್ಪನ್ನ ಈ ಗಾಡಿಯಿಂದ ತರ್ತೀರಾ, ಹೊತ್ಕೊಂಡು ತಗೊಂಡು ಬರ್ತೀರಾ, ಯಾವ್ದೆಲ್ಲ ತಂದರೆ ಒಂದು ಡೋರ್ ಅಲ್ಲಿರುತ್ತೆ. ಆಗಲೇ ನೀವು ನೋಡಿದಾಗ ಅಲ್ಲೊಂದು ಡೋರ್ ಇದೆ. ಆ ಡೋರಿಂದ ಒಳಗಡೆ ಬಂದು ಸೊಪ್ಪನ್ನ ಸ್ಟೋರ್ ಸಂಪೂರ್ಣ ಮಾಡ್ಕೊಬೇಕು. ಸಂಪೂರ್ಣ ಸೊಪ್ಪನ್ನ ಸ್ಟೋರ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಊಜಿ ಇದ್ಯಾವೋ ಇಲ್ವೋ ಏನಿದೆ ನೋಡಿ, ಎಲ್ಲ ಆ ಕಡೆ ಈ ಕಡೆ ನೋಡಿದ್ರೆ ಹತ್ತು ನಿಮಿಷ ನೋಡಿದ್ರೆ ಗೊತ್ತಾಗುತ್ತೆ ಊಜಿ ಹಾರಾಡ್ತಾ ಇರುತ್ತೆ. ಅದನ್ನೆಲ್ಲ ಆಚೆ ಕಳಿಸಿ ಆ ಡೋರ್ನ ಕ್ಲೋಸ್ ಮಾಡಿ ಇಲ್ಲಿಂದ ಸೊಪ್ಪನ್ನ ತಗೊಂಡು ಈ ಮೆಸ್ಸನ್ನು ನೋಡಿ ಇದನ್ನು ಓಪನ್ ಮಾಡ್ಕೊಂಡು ಇದನ್ನು ಕೊನೆಗೆ ಫೈನಲ್ ಅಂದರೆ ನಮ್ಮ ಸೊಪ್ಪೆಲ್ಲ ಒಳಗಡೆ ಬಂದಾದಾಗ ಓಪನ್ ಮಾಡ್ಕೊಬೇಕು. ಇದನ್ನು ಓಪನ್ ಮಾಡಿ ಇದನ್ನು ಸುತ್ತಲಿಕ್ಕೆ ಇನ್ನೂ ರೆಡಿ ಮಾಡಬೇಕು. ಈಗ ನಿಮ್ಗೆ ಎಮರ್ಜೆನ್ಸಿಗೆ ಹೇಳ್ತಾ ಇದ್ದೀನಿ ರೈತರಿಗೆ, ಇನ್ನೂ ಹೈಟೆಕಾಗಿ ಮಾಡ್ಕೊಳ್ಳಿ, ಯಾರು ಗೊತ್ತಿದ್ರೆ ರೈತರುಗಳಿಗೆ ಇನ್ನೂ ಮಾಡ್ಕೊಬೋದು. ಇದನ್ನು ಈ ಥರ ಕಟ್ಕೊಂಡು ಡೋರ್ ಕ್ಲೋಸ್ ಮಾಡಿರ್ತಾರೆ, ಇನ್ನು ಊಜಿ ಬರೋಕ್ಕೆ ಅವಕಾಶ ಇರಲ್ಲ. ಇಲ್ಲಿರೋ ಸೊಪ್ಪನ್ನು ಒಳಗಡೆ ಹಾಕೊಂಡೋಗಿ. ಮತ್ತು ಹಂಗೆ ಇನ್ನೊಂದು ನಿಮ್ಗೊಂದು ಮಾಹಿತಿ ಹೇಳ್ತೀನಿ. ಚಂದ್ರಿಕೆ, ಈ ಚಂದ್ರಿಕೆಗಳನ್ನ ಕಟ್ಟೋ ವಿಧಾನ ಅಂತ ತುಂಬ ರೈತರು ಕೆಳಗಡೆ ಕುತ್ಕೊಂಡು ಮಾಡ್ತಾರೆ. ಹೆಚ್ಚು ಈಗ ನಂದು ಏಳ್ನೂರು ಚಂದ್ರಿಕೆ ಇದೆ, ನಾನು ಕಟ್ಟೋಕ್ಕಾಗಲ್ಲ ಕೆಳಗಡೆ ಕೂತ್ಕೊಂಡು, ಇಟ್ಕೊಳ್ಳೋಕ್ಕೆ ಎಲ್ಲ ಹಿಂಸೆ ಆಗುತ್ತೆ. ನಾನೊಂದು ಮೆಥಡ್ ಯೂಸ್ ಮಾಡ್ಕೊಂಡಿದ್ದೀನಿ ಚಂದ್ರಿಕೆ ಕಟ್ಟೋಕ್ಕೆ ಅಂತ. ಒಂದು ಒಂದೂವರೆ ಸಾವಿರ ರೂಪಾಯಿ ಖರ್ಚಲ್ಲಿ ಇದನ್ನು ರೆಡಿ ಮಾಡಿಸ್ಕೊಂಡಿದ್ದೀನಿ. ನೋಡಿ, ಈ ಥರ ಚಂದ್ರಿಕೆಗಳನ್ನ ಕ್ಲೀನ್ ಮಾಡಿ ನೋಡಿ, ಈಗ ಈ ಥರ ಹಾಕೊಂಡು ಒಂದರಿಂದ ಒಂದು ಏಳ್ನಾರ ಜೋಡಿಸ್ಕೋಬೋದು, ಐದು ಚಂದ್ರಿಕೆನಾರ ಜೋಡಿಸ್ಕೋಬೋದು. ಈ ಥರ ಜೋಡಿಸ್ಕೊಂಡು ಜೋಡಿಸ್ಕೊಳ್ಳೋಕ್ಕೆ ಇದೊಂದು ಫ್ರೇಮ್ ಥರ ಇಲ್ಲೇ ಇದೆ ನೋಡಿ. ಈ ಥರ ಜೋಡಿಸಾದ್ಮೇಲೆ ನೋಡಿ ಈ ಥರ ಮಾಡ್ಕೊಂಡಿದ್ದೀನಿ. ಇದನ್ನು ಈ ಥರ ಲಾಕ್ ಮಾಡ್ಕೋತೀನಿ, ಯಾರು ಇಟ್ಕೋಬೇಕಾಗಿಲ್ಲ, ನಾನು ಒಬ್ಬನೇ ಚಂದ್ರಿಕೆಗಳನ್ನ ಜೋಡಿಸಿ ನೋಡಿ ಇದು ರೆಡಿ ಆಯಿತು. ನಾನು ಐದರಿಂದ ಆರು ಚಂದ್ರಿಕೆ ಹಾಕ್ತೀನಿ ನೋಡಿ. ಈ ಥರ ದಾರ ಮಾಡ್ಕೊಂಡಿದ್ದೀನಿ. ಈ ಥರ ನೋಡಿ ಎಷ್ಟು ಈಸಿಯಾಗಿ ಕಟ್ತೀನಿ ಅಂತ. ಇದನ್ನು ಕಟ್ಟಲಿಕ್ಕೆ ತುಂಬ ಕಷ್ಟ ಆಯ್ತಿತ್ತು. ನಾನು ಎಲ್ಲೋ ಒಂದು ಕಡೆ ನೋಡಿದಾಗ ನಾನು ಕೂಡ ಒಂದು ಐಡಿಯಾ ಮಾಡಿ ಈ ಥರ ಕಟ್ಬೋದಲ್ವಾ, ಏನು ಸಪೋರ್ಟ್ ತಗೊಂಡು ಮಾಡ್ಬೋದಲ್ಲ ಅಂತೇಳಿ ಈ ಥರ ಮಾಡ್ಕೊಂಡಿದ್ದೀನಿ. ತುಂಬ ಈಜಿ ರೈತರಿಗೆ. ಜಾಸ್ತಿ ಚಂದ್ರಿಕೆ ಐನೂರು ನಾನ್ನೂರು ಅಷ್ಟು ಚಂದ್ರಿಕೆ ಇದ್ದರೆ ತುಂಬ ಈಸಿ ಆಗುತ್ತೆ ನೋಡಿ.
ಈ ದಾರನೂ ಕೂಡ ಎಸಿಬಾರ್ದು, ಅಂಥ ದಾರನ ಯೂಸ್ ಮಾಡಿ. Four M M three M M use ಮಾಡ್ಕೊಳ್ಳಿ. ನೋಡಿ ಇದಾಯ್ತಾ, ಇಷ್ಟೇ. ಇದನ್ನೊಂದು ವಿಡಿಯೋ ಮಾಡಿ ಹಾಕ್ತಾರೆ, ಇದನ್ನ ನೋಡ್ಕೊಂಡು ರೈತರು ಬರೀ ಒಂದೂವರೆ ಸಾವಿರ ಖರ್ಚಾಗುತ್ತೆ ಅಷ್ಟೇ. ಒಬ್ರು ಎತ್ತಿ ಮಡಗ್ಬೋದು, ಒಬ್ರು ಎತ್ಕೋಬೋದು ಈಸಿಯಾಗಿ. ಇದನ್ನು ಮಾಡ್ಕೊಳ್ಳಿ. ನೋಡಿ ಹೀಗಿದೆ ನೋಡಿ, ಮುಗೀತು. ಚಂದ್ರಿಕೆ ಕಟ್ಟಿ ಮುಗೀತು. ನಿಮಗೆ ಸೊಪ್ಪು ಹಾಕೋದು ಒಂದು ಟ್ರಾಲಿ ಹೇಳಿದ್ದೀನಿ, ಚಂದ್ರಿಕೆ ಕಟ್ಟೋದೊಂದು ತೋರಿಸಿದ್ದೀನಿ. ರೈತರು ಆದಷ್ಟು ಉಪಯೋಗಿಸ್ಕೊಳ್ಳಿ ಇದನ್ನು. ಮತ್ತು ಉಪ್ಪಿನವರ ತೋಟ ರೆಡಿ ಆದಮೇಲೆ ರೈತರುಗಳು ಸೊಪ್ಪು ರೆಡಿ ಆಯಿತು ಅಂದಮೇಲೆ ಈ ಥರ ಮನೆ ಇದ್ದವರು ಹೇಗೆ ಮಾಡಬೇಕು? ಸೊಪ್ಪು ರೆಡಿ ಆಗಿದೆ, ನಮ್ಮ ಹುಳ ಮೇಯ್ಸೋಕ್ಕೆ ಯೋಗ್ಯವಾಗಿ ಸೊಪ್ಪೆಲ್ಲ ಕ್ವಾಲಿಟಿಯಾಗಿ ಚೆನ್ನಾಗಿ ಬಂದಿದೆ ಅಂತ ಅಂದಮೇಲೆ ಈ ಮನೇನ ಸ್ವಚ್ಛ ಮಾಡಬೇಕು. ಸ್ವಚ್ಛ ಮಾಡಬೇಕು ಅಂದರೆ ಈಗ ಫರ್ ಲೀಟ್ರ್ ನೂರು ಲೀಟ್ರಿಗೆ ಒಂದು ಲೀಟ್ರಿಗೆ ಎರಡೂವರೆ ಗ್ರಾಮ್ ಬೀಚಿಂಗು, ಒಂದು zero point five M M five M L ಸುಣ್ಣ ಪೌಡ್ರು, ಸುಣ್ಣದ ಹರಳು ಅರಳು ಅದನ್ನು ಸಿಂಪ ಟ್ಯಾಂಕಿ ನೀರಲ್ಲಿ ಹಾಕಿ ಎರಡನ್ನೂ ಸುಣ್ಣ ಪ್ಲಸ್ ಬೀಚಿಂಗು ಎರಡನ್ನೂ ಮಿಕ್ಸ್ ಮಾಡಿ ಮನೆಗೆ ಸಿಂಪಡಿಸ್ಬೇಕು. ಫಸ್ಟ್ ಫಸ್ಟ್ ಮಾಡಬೇಕಾಗಿರೋದು ಬೀಚಿಂಗು ಸುಣ್ಣ ಎರಡರಲ್ಲೂ ಮನೆಗೆ ತೊಳಿಬೇಕು. ಮನೇನ ನೀಟಾಗಿ ಗನ್ನಿದೆ, ಆ ಗನ್ನಲ್ಲಿ ಎಲ್ಲನೂ ಕ್ಲೀನು ತೊಳೆದು ವಾಶ್ ಮಾಡಬೇಕು. ವಾಶ್ ಮಾಡಿದು ವಾಶ್ ಮಾಡಿ ಒಂದು ಸಲ ವಾಶ್ ಮಾಡಿದ್ಮೇಲೆ ಸೆಕೆಂಡ್ನೇ ಸಲ ಎರಡನೇ ಸಲ ಏನು ಮಾಡಬೇಕು, ನೀಟಾಗೆಲ್ಲ ವಾಶ್ ಮಾಡಿ ಬಿಟ್ಟ ಮೇಲೆ ಮರುದಿನ ಅದನ್ನು ವಾಶ್ ಮಾಡಬೇಕು. ಆ ಕೆಲವರು ರೈತರು ಏನು ಮಾಡ್ತಾರೆ, ಅವತ್ತೇ ತೊಳಿತಾರೆ. ಕೆಲವು ರೈತರು ಒಡೆದು ಅವತ್ತು ಬಿಟ್ಟು ಮಾರನೆಗೆ ತೊಳಿತಾರೆ. ಅವತ್ತು ತೊಳೆಯಲ್ಲ, ಮಾರನೆಗೆ ತೊಳಿತಾರೆ. ಅದು okay. Three days four days five days ಆದಮೇಲೆ ನಿಮಗೆ ಅಸ್ತ್ರ ಯೂಸ್ ಮಾಡ್ತಾರೆ. ಇನ್ನು ಇಲಾಖೆಯಲ್ಲಿ ಏನಾರು ಔಷಧಿ ಕೊಟ್ಟಿದ್ರೆ ಮನೆ ತೊಳೆಯೋಕ್ಕೆ ಅದನ್ನು ಯೂಸ್ ಮಾಡ್ತಾರೆ. ಅದನ್ನು ಕೂಡ ಅಷ್ಟೇ ಫರ್ ಲೀಟ್ರಿಗೆ ಟೂ ಗ್ರಾಮ್ ಟೂ ಗ್ರಾಮ್ ಹಂಗೆ ಅದನ್ನು ಕೂಡ ಮಿಶ್ರಣ ಮಾಡಿ ಮನೇನ ಎರಡನೇ ಸಲ ತೊಳಿಬೇಕು. ಕೊನೆ ಹಂತದಲ್ಲಿ ಹಾಲು ರೋಗ, ಸುಣ್ಕಟ್ಟು ರೋಗ ಹೆಚ್ಚು ಮನೇಲಿ ಇದೆ ಅಂತ ಅಂದರೆ ಅದನ್ನು ಮತ್ತೆ ಮನೆ ಯಾವುದೇ ಕಾರಣಕ್ಕೂ ಮುಚ್ಚಿರಬಾರ್ದು. ಬೆಳಕು, ಗಾಳಿ ಮೇನ್ ವಿಶೇಷವಾಗಿ ನಮ್ಗೆ ಹೆಂಗೆ ಆಕ್ಸಿಜನ್ ಬೇಕೋ, ರೈತ ನಮ್ಮ ಜನರು ಹೆಂಗೆ ಬದುಕಕ್ಕೆ ಎಷ್ಟು ವಿಶಾಲವಾಗಿ ಗಾಳಿ ಕೇಳ್ತೀವಿ, ಎಷ್ಟು ಫ್ರೆಶ್ಶಾಗಿ ಬೆಳಕು ಕೇಳ್ತೀವಿ, ಹುಳುಗಳು ಕೂಡ ಹುಳುಗಳು ಅದೇ ಥರ ಕೇಳ್ತದೆ. ತುಂಬ ಬೆಳಕು ಕೂಡ ಬೇಕು ಅದಕ್ಕೆ, ಗಾಳಿನೂ ಕೂಡ ಬೇಕು, ಅದು ಆಕ್ಸಿಜನ್ ಬೇಕು. ಆಗ ಅದು ಹುಳ ಕ್ವಾಲಿಟಿಯಾಗಿ ಗಾಳಿ ಬೆಳಕು ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ಚೆನ್ನಾಗಿ ಕ್ವಾಲಿಟಿಯಾಗಿ ಬರುತ್ತೆ. ಮೂರನೇ ಹಂತದಲ್ಲಿ ಏನಾಗುತ್ತೆ, ಮನೆ ತೊಳಿಬೇಕು ಅಂದಾಗ ಹಾಲು ರೋಗ ಏನಾರು ಇದ್ದರೆ ಹೋದ ಬ್ಯಾಚಲ್ಲಿ ಇದ್ದರೆ ಎರಡನೇ ಬ್ಯಾಚಲ್ಲಿ ಸುಣ್ಣು ಸುಣ್ಣು ತಿಳಿಲಿ ಮನೆನ ತೊಳಿಬೇಕು. ಸುಣ್ಣದ ತಿಳಿಲಿ ಕ್ಲೀನಾಗಿ ಮನೆಯೆಲ್ಲ ತೊಳೆದು ಕೊನೆ ಹಂತದಾಗ ಬಿಟ್ಕೋಬೇಕು. ಅದಾದಮೇಲೆ ಸುಣ್ಣು ತಿಳಿ ಆದಮೇಲೆ ಏನೂ ಒಡೆಯೋಕೆ ಹೋಗ್ಬಾರ್ದು. ಆಮೇಲೆ ಎರಡು ದಿವಸ ಬಿಟ್ಕೊಂಡು ಚೆನ್ನಾಗಿ ಮನೆಯೆಲ್ಲ ಡ್ರೈ ಆದಮೇಲೆ ಎಲ್ಲನೂ ಕ್ಲೀನಾಗಿ ರೆಡಿ ಮಾಡಿ ಹುಳನ ರೇಷ್ಮೆ ಮನೆಗೆ ತರತಕ್ಕದ್ದು. ಈಗ ಅದು ಈಗ ಮನೆ ತರೋಕ್ಕೆ ಎಷ್ಟು ಇಷ್ಟು ಹೇಳಿದ್ದೀನಿ, ಮನೆ ವಾಶ್ ಮಾಡೋಕ್ಕೆ ಹೇಳಿದ್ದೀನಿ. ಚಾಕಿ ಬಗ್ಗೆ ಒಂದು ಮಾಹಿತಿ ಕೊಡ್ತೀನಿ. ರೇಷ್ಮೆ ಮನೆ ನಾವು ಈ ಥರ ಮೇಂಟೈನ್ ಮಾಡ್ತೀನಿ ಅಂತ ನಿಮ್ಗೆ ತಿಳಿಸಿದ್ದೀನಿ. ಚಾಕಿ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ತೀನಿ. ಈಗ ನಾವು ಮೊಟ್ಟೆ ತಗೊಂಡು ಬಂದಮೇಲೆ, ನಮ್ಮ ಕೋಲ್ಡ್ ಸ್ಟೋರೇಜ್ ಮೊಟ್ಟೆ ತಂದಮೇಲೆ ನಾನು ಒಂದು ಗಿಡದಲ್ಲಿ ಒಂದು ಮೊದಲನೇ ಎರಡು ಎಲೆ ತಪ್ಪರೆ ಮೂರನೇ ಎಲೆ, ಎರಡನೇ ಎಲೆ ಮೂರನೇ ಎಲೆ, ಫಸ್ಟ್ನೇ ಎಲೆ ಚಿಕ್ಕ ಎಲೆ ಬಿಟ್ಟು ಎರಡನೇ ಎಲೆ ಮೂರನೇ, ಒಂದು ಕಡ್ಡಿಯಲ್ಲಿ ಎರಡು ಎಲೆ ತಗೊಳ್ತೀನಿ. ತುದಿಯಿಂದ ಎರಡು ಎಲೆ ತಗೊಂತೀನಿ ಫಸ್ಟ್ನೇ ಅಂತ. ಆವಾಗ ಪ್ಯಾಕೆಟ್ ಓಪನ್ ಮಾಡಿರೋ ಹುಡುಕ್ಕೆ ಆಗ ಹಾಕ್ತೀನಿ. ಒಂದೇ ಜ್ವರವರೆಗೂ ಎರಡೇ ಎಲೆ ಒಂದು ಕಡ್ಡಿಲಿ ಕೀಳ್ತೀನಿ. ಒಂದೇ ಎರಡೇ ಎಲೆ ಕಿತ್ತು ಕಟ್ ಮಾಡಿ ಕೈಯಲ್ಲಿ ಹಾಕಿ ಅದನ್ನು ಕ್ವಾಲಿಟಿಯಾಗಿ ಮೇಂಟೈನ್ ಮಾಡಿ ಕ್ಲೀನ್ ರೆಡಿ ಆದಮೇಲೆ ಎರಡನೇ ಜ್ವರ ಒಂದನೇ ಜ್ವರ ಸಟ್ಲಾಗಿ ಎರಡು ಒಂದರಿಂದ ಎದ್ದ ಮೇಲೆ ಮೂರು ತಪ್ಪರ ನಾಲ್ಕು ಎಲೆ ಒಂದೇ ಕಡ್ಡಿಲಿ ಕಿತ್ಕೊತೀನಿ. ಅದು ಚಾಕಿ ಹಂತಕ್ಕೆ ನೀಟಾಗಿ ಆ ಹುಳನ ಸೊಪ್ಪು ತಿನ್ನುತ್ತೆ. ತುದಿ ಸೊಪ್ಪು ಹಾಕೋದ್ರಿಂದ ಒಳ್ಳೆ ಕ್ವಾಲಿಟಿ ಸೈಜು, ಏರ್ವೇಷನ್ ಆಗದಂಗೆ, ಅಂದರೆ ಸಪ್ ದಪ್ಪ ಸಣ್ಣ ಆಗದೇನೆ ನಾವೇ ಚಾಕಿ ಮಾಡ್ಕೊಳ್ಳೋದ್ರಿಂದ ಉತ್ತಮವಾಗಿ ಒಂದೇ ಸೈಜ್ಗೆ ದಪ್ಪ ಸಣ್ಣ ಆಗದೇ ಕ್ಲೀನಾಗಿ ಬರುತ್ತೆ. ಇನ್ನೊಂದು ಏನಾಗುತ್ತೆ ಅಂದರೆ ನಾವು ಉತ್ತಮ ಸೊಪ್ಪು ಕೊಡೋದ್ರಿಂದ ಗ್ರೌತಾಗಿ ಒಂದೇ ಕ್ಲೀನಾಗಿ ಹುಳ ಬರುತ್ತೆ. ಚಾಕಿ ಅಂತ ಎರಡನೇ ಚಾಕಿ ಸಟ್ಲು ಮಾಡಿ ರೇ ರೀಲಿಂಗ್ ಹೌಸ್ ತಗೊಂಡು ಬರ್ತೀನಿ. ತಂದ ನಂತರ ಆ ಬೆಡ್ಡನ್ನೆಲ್ಲ ಒಡೆದು ಅದಕ್ಕೆ ಔಷಧಿ ಫ್ರೈ ಮಾಡ್ತೀವಿ. ಏನು ಔಷಧಿ ಮಾಡ್ತೀವಿ? ಫಸ್ಟು ಸುಣ್ಣ ಫ್ರೈ ಮಾಡ್ತೀವಿ. ಸುಣ್ಣ ಫ್ರೈ ಮಾಡಿ ಬೆಡ್ಡೆಲ್ಲ ಒಡೆದು ಹುಳಿನ ಮನೆ ತಂದು ಇಟ್ಟಿರ್ತೀವಿ. ಆ ಇಟ್ಟಾದಮೇಲೆ ಹುಳ ಇಟ್ಟಾದಮೇಲೆ ಅದು ಟ್ವೆಂಟಿ ಫೋರ್ ಅವರ್ ತಗೊಂಡು ರಿಶು ಆಗುತ್ತೆ. ಸಂಪೂರ್ಣ ರಿಶು ಆಗೋವರೆಗೂ ಕಾಯ್ತೀವಿ. ಒಂದು ಹುಳ ಇದ್ರೂ ನಾನು ಔಷಧಿ ಫ್ರೈ ಮಾಡಲ್ಲ, ಸಂಪೂರ್ಣವಾಗಿ ಹೇಳೋವರೆಗೂ ಕಾಯ್ತೀನಿ. ಏಕೆ ಅಂದರೆ ಅದು ಇಂಪಾರ್ಟೆಂಟ್ ಜ್ವರ. ಎರಡನೇ ಹುಳು ಒಂದನೇ ಜ್ವರದಿಂದ ಎದ್ದೇಳೋದು, ಎರಡನೇ ಹುಳಿಂದ ಜ್ವರದಿಂದ ಎದ್ದೇಳೋದು, ಮೂರನೇ ಹುಳ ಜ್ವರದಿಂದ ಎದ್ದೇಳೋದು ಇಂಪಾರ್ಟೆಂಟ್ ಆಗಿರುತ್ತೆ ರೈತರಿಗೆ. ಏನಕ್ಕೆ ದಪ್ಪ ಸಣ್ಣ ಬರುತ್ತೆ ಅಂತ ತುಂಬ ಜನ ರೈತರು ಕನ್ಫ್ಯೂಸ್ ಆಯ್ತಾ ಇರ್ತಾರೆ. ಒಂದು ಹುಳ ದಪ್ಪ ಇದೆ, ಒಂದು ಹುಳ ಸಣ್ಣ ಇದೆ, ಯಾಕೆ ಹಿಂಗಾಯ್ತು, ಎರಿವೇಷನ್ ಯಾಕಾಯಿತು, ಒಂದೇ ಸಲ ಜರಗ್ ಸಟ್ಲೆ ಯಾಕೆ ಆಯ್ತಾ ಇಲ್ಲ ಅಂದರೆ, ಒಂದು ಮೇಜರ್ ನನಗೆ ಗೊತ್ತಿರೋ ಹಾಗೆ ಸೊಪ್ಪು ಹುಳನ ಸರಿಯಾದ ರೀತಿ ಜರಗ್ ಸಟ್ಲಾಗ ಆಗೋವರೆಗೂ ಹಾಕಿರಲ್ಲ. ಸಟ್ಲು ತಿನ್ಕೊಂಡು ಹೋಗ್ಬಿಡುತ್ತೆ, ಇರೋ ಸೊಪ್ಪಲ್ಲಿ ಅಡ್ಜಸ್ಟ್ ಆಗುತ್ತೆ, ಮ್ಯಾನೇಜ್ ಆಗುತ್ತೆ ಅಂತ ರೈತರು ಕೆಲವರು ನೆಗ್ಲೆಕ್ಟ್ ಮಾಡ್ತಾರೆ. ಬಿಡಿ ಅಡ್ಜಸ್ಟ್ ಆಗುತ್ತೆ, ಸೊಪ್ಪಿದೆ, ಆಗುತ್ತೆ, ಇನ್ನೂ ಐತಲ್ಲ. ಸಣ್ಣ ಹುಳ ಏನಾಗುತ್ತೆ, ಆ ಬಾಡೋಗಿರೋ ಸೊಪ್ಪು ತಿನ್ನೋಷ್ಟು ಶಕ್ತಿ ಅದಕ್ಕೆ ಇರಲ್ಲ. ಹಾಗಾಗಿ ಫ್ರೆಶ್ ಸೊಪ್ಪನ್ನೇ ಕೊಡಬೇಕು. ಅದು ತಿನ್ನಲಿ ತಿಂದೇ ಇಲ್ಲಿ ಸ್ವಲ್ಪ ಲೈಟಾಗಿ ಸೊಪ್ಪನ್ನ ಕೊಡಬೇಕು. ಆವಾಗ ಏನಾಗುತ್ತೆ, ಆ ಹುಳ ತಿಂದು ಜರಗ್ ಸಟ್ಲಾಗುತ್ತೆ. ಒಂದು ರಿಶು ಆಗ್ಬೇಕಾದ್ರೂ ಕೂಡ ಒಟ್ಟಿಗೆ ರಿಶು ಆಗುತ್ತೆ. ರಿಶು ಆದಮೇಲೆ ವಿಜೇತ ವೆಟ್ಕೇರು ಇಲಾಖೆಯಿಂದ ಕೊಟ್ಟಿರ್ಬೋದು, ಇಲ್ಲ ಹೊರಗಡೆಯಿಂದ ನೀವು ಪರ್ಚೇಸ್ ಮಾಡ್ಬೋದು. ನಾನು ವಿಜೇತ ವೆಟ್ಕೇರ್ ಹೊಡಿತಿದ್ದೀನಿ. ಫಾರ್ ಒಂದು ಚ ಅಡಿ ಸ್ಕ್ವೇರ್ ಫೀಟ್ಗೆ, ಒಂದು ಚದರ ಅಡಿ ಸ್ಕ್ವೇರ್ ಫೀಟ್ಗೆ ನಾನು ಒಂದು ಟೂ ಟು ತ್ರೀ ಗ್ರಾಮ್, ಒಂದು ಗ್ರಾಮು, ಎರಡರಿಂದ ಮೂರು ಗ್ರಾಮ್ನ ಸಿಂಪಡಿಸ್ತೀನಿ. ತೆಳುವಿಗೆ ಸೂಕ್ಷ್ಮವಾಗಿ ಹೊಡಿತೀನಿ. ಮತ್ತು ಅದ್ರಾಗ ಸುಣ್ಣ ಹೊಡೆದಿರ್ತೀನಿ ಆಲ್ರೆಡಿ, ಜರಗ್ ಸಟ್ಲಾಗ್ಬೇಕಾದ್ರೆ ಹೊಡೆದಿರ್ತೀನಿ. ಜರದಿಂದ ರಿಶು ಆದಮೇಲೆ ಸೊಪ್ಪು ಕೊಡೋಕ್ಕಿಂತ ಮುಂಚೆ ಅದನ್ನು ನಾನು ವೇ ವಿಜೇತ ವೆಟ್ಕೇರ್ ಅದನ್ನು ಸಿಂಪಡಣೆ ಮಾಡಿ ಹತ್ತರಿಂದ ಹದಿನೈದು ನಿಮಿಷ ವೆಯ್ಟ್ ಮಾಡ್ತೀನಿ. ಸಂಪೂರ್ಣ ಹುಳಕ್ಕೆಲ್ಲ ಬಿದ್ದು ಎಲ್ಲ ಆಕ್ಷನ್ ಮಾಡ್ತೇವೆ. ಆ ಕಡೆ ಈ ಕಡೆ ಸೊಪ್ಪಿಗೆ ಸ ಹಾಕಿದಾಗ ಸೊಪ್ಪನ್ನು ಕಟ್ ಮಾಡಿ ತಂದು ಇಟ್ಟಿರ್ತೀನಿ. ನಾನು ಫಸ್ಟು ದಿವಸ ಜರ್ದಿಂದ ಎದ್ದಾಗ ಯಾವುದೇ ಹಂತದಲ್ಲಿ ಎದ್ದಿರಲಿ ಹುಳ, ಒಂದು ಮಳ ಅಂದರೆ ತುಂಬ ತುದಿ ಎಲೆ, ಒಂದು ತುದಿ ಇರೋಂಥ ಫ್ರೆಶ್ ಆಗಿರೋಂಥ ಸೊಪ್ಪನ್ನು ಫಸ್ಟ್ ಟ್ರಿಪ್ ಕೊಡ್ತೀನಿ. ಏನಕ್ಕೆ ಅಂದರೆ ಅದ್ರ ಮೂತಿಗಳು ತುಂಬ ಇಲಾಖೆಯಲ್ಲಿ ನನಗೆ ಹೇಳ್ಕೊಟ್ಟಿದ್ದಾರೆ, ತುಂಬ ಸಾಫ್ಟಾಗಿರುತ್ತೆ ಮೂಕು, ಅದರದ್ದು ಸೊಪ್ಪು ತಿನ್ನೋ ಬಾಯಿ ತುಂಬ ಸಾಫ್ಟಾಗಿರೋದ್ರಿಂದ ಅದು ತಿಂದ ರಫ್ ಆಗಿರೋ ಎಲೆನ ಕಡಿಯೋಕ್ಕಾಗಲ್ಲ. ಹಂಗಾಗಿ ಸ್ಮೂತಾಗಿರೋದು ಸೊಪ್ಪನ್ನು, ಚೆನ್ನಾಗಿರೋ ಸೊಪ್ಪನ್ನು ಫಸ್ಟ್ ಜರ್ದಿ ಎದ್ದ ತಕ್ಷಣ ಫಸ್ಟ್ ದಿವಸ ಕೊಡಲೇಬೇಕು. ಅವಾಗ ಏನಾಗುತ್ತೆ, ಹುಳ ಗ್ರೌತಾಗಿ ಇನ್ನೂ ಚೆನ್ನಾಗಿ ಬರುತ್ತೆ, ಒಂದೇ ಸಲ ತಿಂದು ನೀಟಾಗಿ ಆಗುತ್ತೆ. ಆಮೇಲೆ ಎರಡನೇ ಹಂತದಿಂದ ಎದ್ದಾಗ, ಎರಡನೇ ಜರ್ದಿಂದ ಎದ್ದ ಮೇಲೆ ಕಂಟಿನ್ಯೂಸ್ ಹಂಗೆ ಕೊಡ್ಕೊಂಡು ಹೋಗ್ಬೇಕು. ಎರಡು ದಿವಸ ಆದಮೇಲೆ ಒಂದು ಸ್ವಲ್ಪ ಇನ್ನು ಕೆಳಗೆ ಕಡ್ಕೊಂಡು ಮೂರು ದಿವಸ ಮೂರನೇ ಸೊಪ್ಪುವರೆಗೂ ಕೊಟ್ಕೊಂಡು ಹೋಗ್ಬೋದು.
ರಘುವರೇ, ನೀವು ಅನೇಕ ವಿಷಯಗಳನ್ನು, ಅದರಲ್ಲೂ ಈ ಹಿಪ್ಪನೇರಲೇನೆ ಬೆಳೆಯನ್ನು ಯಾವ ರೀತಿಯಲ್ಲಿ ಬೆಳಿಬೇಕು, ಈ ರೇಷ್ಮೆ ಹುಳುಗಳ ಸಾಕಾಣಿಕೆಗೆ ಇದು ಎಷ್ಟು ಪೂರಕವಾಗಿದೆ ಅನ್ನೋಂಥದ್ರ ಬಗ್ಗೆ ಅತಿ ಹೆಚ್ಚು ಮಾಹಿತಿಯನ್ನು ತಾವೆಲ್ಲರೂ ಕೂಡ ತಿಳಿಸ್ಕೊಟ್ಟಿದ್ದೀರಾ.
ಅಲ್ಲ
ತಮಗೆ ನಮ್ಮ ದೂರದರ್ಶನದ ಪರವಾಗಿ ಹಾಗೂ ನಮ್ಮೆಲ್ಲ ವೀಕ್ಷಕರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ತಮಗೆ ನಮಸ್ಕಾರ ಹೇಳ್ತಾ ಇದ್ದೇನೆ.
ಆಯಿತು.
ನಮಸ್ಕಾರ.